ಮಹಾಗಣಾಧಿಪತಯೇ ನಮಃ. ಬುಧ ಬೃಹಸ್ಪತಿ ಹಾಡು. ಪ್ರಿಯಂಗುಕಳಿಕಾಶ್ಯಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ. ದೇವಾನಾಂಚ ಋಷೀಣಾಂಚ ಗುರುಂ ಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಉತ್ಪಾತರೂಪೋ ಜಗತಾಂ ಚಂದ್ರಪುತ್ರೋ ಮಹಾದ್ಯುತಿಃ ಸೂರ್ಯಪ್ರಿಯಕರೋ ವಿದ್ವಾನ್ ಪೀಡಾಂ ಹರತು ಮೇ ಬುಧಃ. ದೇವಮಂತ್ರೀ ವಿಶಾಲಾಕ್ಷಃ ಸದಾ ಲೋಕಹಿತೇ ರತಃ ಅನೇಕಶಿಷ್ಯಸಂಪೂರ್ಣಃ ಪೀಡಾಂ ಹರತು ಮೇ ಗುರುಃ. ಬುಧ ಬೃಹಸ್ಪತಿ ಹಾಡು. ಕರಿಮುಖದ ಗಣಪತಿಯ ಚರಣ ಕೊಂದನೆ ಮಾಡಿ ಶಾರದೆಗೆ ಶಿರಬಾಗಿ ಬೇಡುಕೊಂಬುವೆ ನಾನು ಒಲಿದೆ ನವ ವರವ ಕೊಡು ಎನ್ನುತ್ತ. ಅಜಭವ ನಾರದ ಸುಜನರೊಂದಿತ ದೇವ ಮುದದಿ ಮುದ್ದು ಮಹಾಲಕ್ಷ್ಮೀ ನಾರಾಯಣಾಂಬುಜ ಪಾದಕಿರಗಿ ನಮೋ ಎಂದೇ. ಇರುತ್ತಿದ್ದ ಬಡವ ಬ್ರಾಹ್ಮಣನೊಂದು ಪಟ್ಟಣದಿ ಮಡದಿ ಮಕ್ಕಳು ನಾಲ್ಕು ಮಂದಿ ಸುತರು ಸಖಿಯರೊಡಗೊಂಡು ಸುಖದಿಂದ. ಒಬ್ಬೊಬ್ಬ ಸುತಗೆ ಇಬ್ಬಿಬ್ಬರು ಗಂಡು ಮಕ್ಕಳು ವಿದ್ಯುಕ್ತದಿಂದ ಚಂಡಿಕುಪನಯನ ಶುದ್ಧಾತ್ಮರಾಗಿ ಇರುತಿಹರು. ಪ್ರಾತಃ ಕಾಲದೊಳಗೆದ್ದು ನಾಲ್ಕು ಮಂದಿ ಸುತರು ಗೋಪಾಳ ಜೋಳ ನಾಲ್ಕು ಸೇರು ಕಾಳು ತಂದಾಕುವರು ಅರ್ಧ ಗ್ರಾಸವನು. ಮೂರು ಪಾವು ಹಿಟ್ಟು ಮುಂಜಾನೆಗೆ ಇಟ್ಟು ಮುಂದುಳಿದ ಗ್ರಾಸವನು ಬುತ್ತಿಯಂಬಲಿ ಕಾಸಿಕೊಂಡು ಕಾಳ ಕಳೆಯುವರು. ಒಂದನೊಂದಿನದಿ ಬಂದರಿಬ್ಬರು ದ್ವಿಜರು ಮಂದಿರದಿ ದ್ವಾರದಲ್ಲಿ ನಿಂತು ಕೂಗುತ್ತಿರೆ ಬಂದಳೊಬ್ಬಳು ಹಿರಿಯ ಸೊಸೆ ತಾನು. ಆರು ಬಂದವರು ನಿಮ್ಮ ನಾಮವೇನೆಂದೆನಲು ಬಾಗಿ ಶಿರವನ್ನು ಚರಣ ಕೊಂದನೆ ಮಾಡಿ ಬಹಳ ಭಕ್ತಿಯಲಿ ಕರೆದಳು. ದಾರಾದರೆ ನಮ್ಮ ಬಾಯಾರಿ ಬಳಲಿದೆವು ಮೂರು ನಿರಾಹಾರ ಮಾಡಿ ಬಂದೆವು ನಮಗೆ ಆಹಾರ ಕೊಟ್ಟು ಕಳಿಸೆಂದರು. ಭಿಕ್ಷೆಗೆ ಹೋದವರು ಈ ಕ್ಷಣ ಬಂದವರು ಅರೆಕ್ಷಣ ನೀವು ತಡೆದರೆ ಜೋಳದ ಭಕ್ಕರಿಯನ್ನು ಮಾಡಿ ಬಡಿಸುವೆನು.
ಹೊತ್ತು ಬಹಳಾಯಿತು ಹಸ್ತವು ನಮ್ಮೊಟ್ಟೆ, ತುತ್ತನ್ನ ಕೊಟ್ಟರೆ ಅದನ್ನುಂಡು ನಾವೀಗ ತೃಪ್ತರಾಗಿ ಹರಸಿ ನಡೆದೇವು. ಮಡ್ಡಿ ಉಟ್ಟು ಮಾಡಿದಳು ಮುಂಜಿ ಮಣಿಗಳಿಗಡಿಗೆ, ತಡೆಯದೆ ನೀವು ಸ್ನಾನ ಮಾಡಿ ಬನ್ನೀರೆಂದು ದೃಢಭಕ್ತಿಯಿಂದ ಕರೆದಳು. ಸ್ನಾನ ಸಂಧ್ಯಾ ವಂದನೆಯ ಮಾಡಿ ಬಂದೆವು ಎನಲು ತಾನು ಎಡೆ ಮಾಡಿ ಎರಡು ಭಕ್ಕರಿಯ ನೀಡಿದಳು ಬಹಳ ಹರುಷದಿ. ಬೆಲ್ಲ ಬೆಣ್ಣೆಯ ತುಪ್ಪ ಕರಣಿ ಕರಣಿ ಕೆನೆ ಮೊಸರು ನುಣ್ಣನೆ ತೊವ್ವೆ ಅರೆದ ಕೊಬ್ಬರಿ ಖಾರ ಉಣ್ಣಿರೆಂದು ಹಾಕುತ್ತಿದ್ದಳು. ಸಡಗರದಿ ಅದನುಂಡು ಕುಡಿದು ಮೇಲ್ಮಜ್ಜಿಗೆಯ ಒಡೆದಡಿಕೆ ವೀಳ್ಯವ ಕೊಟ್ಟು ನಿಮ್ಮ ನಡೆವ ಹೆಸರು ಹೇಳಬೇಕೆಂದಳು. ಇಂದು ಸುತರು ಸುರಗುರು ಎಂದು ಹೇಳುವರು ನಮಗೆ, ಬಂದೆವು ನಾವು ಬುಧ ಬೃಹಸ್ಪತಿಗಳು, ಆನಂದವಾಯಿತು ನಮಗಿಂದು. ಅನ್ನ ಬೇಕಾದರೆ ಅಡುಗೆ ಮನೆಗೋಡೆಯಲಿ ನಮ್ಮನ್ನು ಬರೆದು ಪೂಜೆ ಮಾಡಿದರೆ ಅನ್ನವನ್ನು ನಾವು ಕೊಡುವೆವು. ಭಾಗ್ಯ ಬೇಕಾದರೆ ಬರೆದು ಪೆಟ್ಟಿಗೆಯಲ್ಲಿ ಬಹಳ ಭಕ್ತಿಯಿಂದ ಪೂಜೆ ಮಾಡಿದರೆ ಭಾಗ್ಯ ಕೊಡುವೆವೆಂದು ಹೇಳಿ ನಡೆದರಾಗ ಸುಣ್ಣ ಸಾರಣೆ ಮಾಡಿ ಬಣ್ಣ ಚಿತ್ರವ ಬರೆದು ಚೆನ್ನಾಗಿ ಬರೆದು ಬುಧ ಬೃಹಸ್ಪತಿಗಳನ್ನು ಮನ್ನಿಸಿ ಪೂಜೆಯ ಮಾಡಿದರು. ಹಚ್ಚಿಟ್ಟು ದೀಪಗಂಧಕ್ಷತೆಯ ಫಲಪುಷ್ಪ ಉತ್ರಾಣಿ ಅಕ್ಕಿ ಮಂತ್ರಾಕ್ಷತೆ ಮಾಡಿ ಭಕ್ತಿಲೇ ಪೂಜೆಯನ್ನು ಮಾಡಿದರು. ಗೋಪಾಳ ಕೋದಲ್ಲಿ ಗೋಧಿ ಬೇಳೆ ಅಕ್ಕಿ ಹಾಕುವರು ತಂದು ನಾಲ್ಕು ಬೀದಿಯಲ್ಲಿ ಗಂಟು ತಾವು ಇಟ್ಟು ಹೊತ್ತಾರು ಹೆಗಲಲ್ಲಿ. ಹಿಡಿಜೋಳ ಬೇಡಿದರೆ ಪಡಿಜೋಳ ಹಾಕುವರು ಬಡವರು ನೀವು ಬನ್ನಿರೆಂದು ಕರೆದು ಹಿಡಿ ಹಿಡಿ ರೊಕ್ಕ ಕೊಡುವರು. ಭರದಿಂದ ಬಂದಾಗ ಸುರುವಿದರು ಧಾನ್ಯವನ್ನು ಬರೆದಂತ ಗೊಂಬೆಯನು ಕೇಳಿದದರ ವಿವರವನ್ನು ಹೇಳಬೇಕೆಂದು. ಇವರು ಬುಧ ಬೃಹಸ್ಪತಿ ಎಂಬ ದೇವತೆಗಳು, ಇವರು ಬಂದೆಮ್ನ ಮನೆಯ ಊಟವನುಂಡು ಒಳೆದು ವರವ ಕೊಟ್ಟು ನಡೆದರು. ಬಹಳ ಅನ್ನವ ಮಾಡು, ಜೋಳ ಬಕ್ಕರಿ ಮಾಡು, ಬೇಳೆಯ ತೊವ್ವೆ ಬೆಳ್ಳ ಜಿನ್ನಿಯ ತುಪ್ಪ ಎಲ್ಲ ನೈವೇದ್ಯಕ್ಕೆ ಇಡಿರೆಂದು. ದಿನ ದಿನಕ್ಕೆ ಧನಧಾನ್ಯ ಘನವಾಗಿ ಬರುವುದು ಮನೆಯಲ್ಲಿ ಸುಖವು, ಮನೆಗೆ ಬಂದ ದೇಶ ನೋಡಿ ಬರುವೇನೆಂದನು. ಅರಹೊಟ್ಟೆ ದಾರಿದ್ರ ಹಿಂದಾಯಿತು ಸರ್ವ ರಾಜ್ಯವನ್ನು ನೋಡಿ ಬರುವೆನೆಂದು ಹೊರಟನೊಬ್ಬ ಹಿರಿಯ ಮಗ ತಾನು.
ಚಂದ್ರಾವತಿಯಲಿ ಚಂದ್ರಶೇಖರನೆಂಬ ರಾಜನು ಅಂದು ಸ್ವರ್ಗಸ್ಥರನಾಗಿರಲು ರಾಜ್ಯಕ್ಕೆ ಮುಂದೊಬ್ಬ ಅರಸನು ಬರಲೆಂದು ಆನೆಯ ಕರದಲ್ಲಿ ವನಮಾಲೆಯ ಕೊಟ್ಟರಾಗ ತಾನು ಓಡುತ್ತ ಹೋಗಿ ಆ ದ್ವಿಜನ ಕೊರಳಲಿ ಹಾಕಿತು ಬಹಳ ಹರುಷದಲ್ಲಿ. ಬಡವ ಬ್ರಾಹ್ಮಣ ಇಂಥ ಪೊಡವಿ ಪಾಲಕತನವ ಕೊಡಲಾಗದು, ನಡೆ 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 ಎಂದು ದೂಡಿದರು ಊರ ಹೊರಗಾಗ. ಮತ್ತೊಮ್ಮೆ ಮಾಲೆಯ ಕೊಟ್ಟರೋಡುತ್ತ ದ್ವಿಜನ ಕುತ್ತಿಗೆಯಲಿ ಹಾಕಿ ತನ್ನ ಸೊಂಡಿಲಿನಿಂದ ಎತ್ತಿಕೊಂಡೊಯ್ಯಿತು ಆ ಗಜವು. ಲಕ್ಷ್ಮಿ ಒಲಿದವರಿಗೆ ಅಲಕ್ಷ್ಯ ಮಾಡುವುದೇನು, ಸಾಕ್ಷಾತ್ತು ದೊರೆಯು ಈತನೆಂದು ಹೊಗಳುತ್ತ ಕಟ್ಟಿದರು ಪಟ್ಟವನು ಬೇಗ. ಮತ್ತವರ ಮಂದಿರಕ್ಕೆ ಬಂದರು ಬುಧ ಬೃಹಸ್ಪತಿಗಳು, ಸ್ವಸ್ಥವೇ ಕ್ಷೇಮವೇ ಎಂಬಂತೆ ವಾರ್ತೆಯನ್ನು ಕೇಳಿದರು ಕರುಣದಿಂದಾಗ. ಬಂದೀರಿ ದಯಮಾಡಿ ಉಂಡು ಹೋಗಿ ಎನ್ನುತ್ತ ಮಂಡಿಗೆ ಫೇಣೆ ಮಾಡುವುದಕ್ಕೆ ಮರಗೋದಿ ತಂದಳು ಸಕಲ ಸಾಹಿತ್ಯ. ನಮಗೇನು ಬೇಡಮ್ಮ ನೌಲಿ ಪಾಕದ ಭಕ್ಷ್ಯ ನವನೀತ ಶಾಖ ಶಂಕ್ರೆ ಗಂಡನ ಅಡಿಗೆ ಸವಿಯಾಗಿ ಮಾಡಿ ಬಡಿಸೆಂದರು. ಜೋಡಿಸಿ ಮಣೆಯ ಹಾಕಿ ಜ್ಯೋತಿಗಳ ಹಚ್ಚಿಟ್ಟು ಕೂಡಿಸಿದಳಾಗ ಕುಡಿ ಬಾಳೆ ಎಳೆ ಹಾಕಿ ಮಾಡಿದಡಿಗೆಯ ಬಡಿಸಿ ಭಕ್ತಿಯಲಿ ಉಂಡು ಕೈ ತೊಳೆದು ವೀಳ್ಯ ತಕ್ಕೊಂಡು ಸಂಭ್ರಮದಿ ಸಾಮ್ರಾಜ್ಯವನಾಳಿರೆಂದು ಒಳೆದು ವರವ ಕೊಟ್ಟು ನಡೆದರು. ಒಂದು ದಿನ ಮಕ್ಕಳು ಬಂದು ಕೋಪದಿ ಬರೆದ ಗೊಂಬೆಯನ್ನು ಅಳಸಿ ಅಡಿಗೆಯನ್ನು ಎಳೆ ತಂದು ಉಂಡು ನೈವೇದ್ಯಕ್ಕೆ ಇಡದಾಗೆ. ಅಂದಿನಿಂದಲೇ ಬಂದೀತು ದಾರಿದ್ರ್ಯ ಒಂದು ಸೇರೆ ಕಾಳು ಹುಟ್ಟದಂತಾಯಿತು ಮುಂದೇನು ಎನಗೆ ಗತಿಯೆಂದರು. ಊರು ಬಿಟ್ಟು ಪರ ಊರಿಗೆ ಹೋದಲ್ಲಿ ಆರು ತಿಳಿಯರು ನಮ್ಮನು ಕಟ್ಟಿಗೆ ಮಾರಿ ಕಾಲವನು ಕಳೆಯೋಣ. ಊರೂರು ತಿರುಗುತ್ತಲಿ ಮೀರಿತು ಹನ್ನೆರಡು ವರುಷ ಮಾರುತಲಿ ಹೋಗಿ ಮಗನು ದೊರೆಯುವಾದಂತ ಶಹರಕ್ಕೆ ಹೋಗಿ ಸೇರಿದರು. ಗುಡ್ಡ ಗುಡ್ಡವ ತಿರುಗಿ ದೊಡ್ಡ ಹೊರೆಗಳ ಹೊತ್ತು ದಡ್ಡಿ ಬಿದ್ದವು ನಮ್ಮ ಉದರಕ್ಕೆ ದುಡ್ಡುಗಳು ದೊರೆಯವೆಂದೆನ್ನುತ್ತ. ಅರಸಿನ ಮನೆಯಲ್ಲಿ ಅರಸುತ್ತಿದ್ದರು ಗಚ್ಚು ಧರಸಿ ಕಟ್ಟಿಗೆಯ ದಣಿಯಲಾರದೆ ಗಚ್ಚು ಅರೆಯುವ ಕೆಲಸಕ್ಕೆ ಹೊಂದಿದರು. ಒಂದು ದಿನ ರಾಜ ಬಂದು ಬಾಜಾರಕ್ಕೆ ತಾಯಿ ತಂದೆ ಅಣ್ಣ ತಮ್ಮಂದಿರ ಹೆಂಡರು ತನ್ನ ಸತಿಸುತರ ನೋಡಿ ಹರುಷದಲ್ಲಿ. ದೊರೆತಾನು ತಮ್ಮವರ ಗುರುತು ತಿಳಿದಾಕ್ಷಣದಿ ಅರಿತುಕೋ ಇವರ ವರ್ತಮಾನವೆಂದು ಕಳಿಸಿದನು ಮಂತ್ರಿಯನ್ನು ಬೇಗ. ದಾವದೇಶವು ನಿಮ್ಮ ನಾಮವೇನೆಂದೆನಲು ಹೇಳಿದರು ತಮ್ಮ ಸಕಲ ವೃತ್ತಾಂತವನು ಕೇಳಿ ಸಂತಾಪದಿಂದಾಗಿ. ಹಿರಿಯ ಮಗ ದೊರೆಯಾಗಿ ಇರುವ ಈ ಊರಲ್ಲಿ ಪರಮ ಪುಣ್ಯ ಭಾಗ್ಯ ಶಾಳಿಗಳೆಂದು ಅರುಹಿದನು ಅವರಿಗೆ ವರ್ತಯ ವಾರ್ತೆಯನು. ಮಗನ ವಾರ್ತೆಯನು ಕೇಳಿ ಮದನ ಮನದಲ್ಲಿ ಹಿಗ್ಗುತ್ತಲಾಗ ಜನನಿ ಜನಕ ತಮ್ಮಂದಿರು ಹೆಂಡಿರು ತನ್ನ ಸತಿಸುತರು ಕೇಳಿ ಹರುಷದಲ್ಲಿ ಬಹಳ ಸಾಮುದ್ರಿಕೆ ಬಲ್ಲ ಸಿದ್ಧಾಂತಿಗಳ ಕೇಳಿದನು ಕರೆಸಿ ಮೀರಿ ತನ್ನೆರಡು ವರುಷ ಮಾರಿ ಬೆಟ್ಟೆಯಾಗಲು ಹೇಗೆಂತು. ಕೊಪ್ಪರಿಗೆ ತೈಲವನ್ನು ತುಂಬಿಟ್ಟು ದೇವಾಲಯದಿ ಸುತ್ತ ನಿಂತು ನಿಮ್ಮ ಮುಖವ ನೋಡಿದರೆ ಅದಕ್ಕೆ ಮತ್ತೇನೂ ದೋಷವಿಲ್ಲವೆಂದರು. ಊರು ಶೃಂಗರಿಸಿ ಬೀದಿ ತೋರಣ ಕಟ್ಟಿ ಸಾಧು ಶ್ರೀಗಂಧ ಪರಿಮಳದ ಥಳಿಯನು ಕೊಟ್ಟು ಭೇರಿ ನಗಾರಿ ಹೊಯ್ಸುತ್ತಲೀ ತೇಜಿಗಜ ಪಲ್ಲಕ್ಕಿ ಕಾಜಿನಂದದಿರತವು ಬಾಜಾರದೊಳಗೆ ಬಾಜಾ ಭಜಂತ್ರಿಯ ಊದುವ ಕಾಳೆ ಕಡೆಯೆಲ್ಲ ಎರಸಿ ಎಲ್ಲರಿಗೆ ವಸ್ತ್ರವ ಉಡಿಸಿ ದಿವ್ಯಾಂಬರವ ಕಳಿಸಿದನು ಮುತ್ತು ಮಾಣಿಕ್ಯದಾಭರಣ ಇಡಿಸಿ ಹೂಮಾಲೆ ಮುಡಿಸುತ್ತಲೀ ಹಿಡಿಮುಡಿ ಹಾಸುತ್ತಲಿ ಹಿಡಿದರು ಛತ್ತರಿಗೆ ಹಿಡಿ ಹಿಡಿ ಕೊಡುತ್ತಾ ಹೊಣ್ಣು ಬ್ರಾಹ್ಮಣರಿಗೆಲ್ಲ ಸಡಗರದಿ ನಡೆದು ಗುಡಿಗಾಗ. ಎಣ್ಣೆಯೋಳು ಬಗ್ಗಿ ಎಲ್ಲರೂ ಮುಖ ನೋಡಿ ಅಣ್ಣ ತಮ್ಮಂದಿರು ಹೆಂಡಿರು ತನ್ನ ಸುತರು ಮನ್ನಿಸಿದ ತಾಯಿ ತಂದೆಗಳ. ತುಪ್ಪದ ದೀವಿಗೆಯು ಕರ್ಪೂರದಾರತಿಯ ದ್ರಾಕ್ಷಿ ಖರ್ಜೂರ ಕದಳಿ ನಾರಿಕೇಳ ಫಳ ಸಮರ್ಪಣೆಯ ಮಾಡಿದರು ಹರಿಗಾಗ. ಗಂಧ ಕುಂಕುಮ ಕುಸುಮ ಅರಿಶಿಣವು ಬಂದ ಮುತ್ತೈದೆಯರಿಗೆ ಉಡಿಯ ತುಂಬುತ್ತಲಿ ಆನಂದದಿಂದ ಅಕ್ಕ ತಂಗಿಯರು. ಖೀರು ಮಂಡಿಗೆ ಫೇಣಿ ಕ್ಷೀರ ಘೃತ ಸಕ್ಕರೆಯು ಸಾರು ಶಾಲ್ಯಾನ್ನ ಶಾಖಪಾಕಗಳಿಂದ ಊರ ಜನರ ಉಣಿಸಿದರು. ದಕ್ಷಿಣೆ ತಾಂಬೂಲ ತಕ್ಕೊಂಡು ಕೊಂಡಾಡುತ್ತಳಿ ಲಕ್ಷಾಧಿಕಾರಿ ನೀನಾಗೆಂದು ಜನರೆಲ್ಲ ಮಂತ್ರಾಕ್ಷತೆಯ ಹಾಕಿ ಹರಸಿದರು.
ಬಣ್ಣ ಚಾವಡಿ ಚಿತ್ರ ಚಿನ್ನದ ಚೌಕಟ್ಟು ಕನ್ನಡಿ ಮಹಳು ಕನಕ ಕಂಬದ ಮನೆಯು ತಮ್ಮವರ ಕೂಡಿ ಹೊಕ್ಕನರಮನೆಯ. ಎಂಟು ಮಕ್ಕಳಿಗೆ ತನ್ನೆಂಟರಿಷ್ಟರ ಕೂಡಿ ಕಂಠಾಭರಣ ಕಟ್ಟಿಸಿದ ಮಾಂಗಲ್ಯವನು ಸಂತೋಷದಿ ಮಾಡಿದರು ಮದುವೆಯನು. ಮೊದಲು ಶ್ರಾವಣ ಮಾಸ ಬುಧವಾರ ದಿನದಲ್ಲಿ ಬುಧ ಬೃಹಸ್ಪತಿಯ ಕಥೆಯ ಪೇಳುವೆ ನಾನು ಮುದದಿಂದ ಕೇಳಿ ಜನರೆಲ್ಲ. ನೇಮದಿಂದಲೀ ಈ ಕಥೆಯ ಹೇಳಿ ಕೇಳಿದ ಜನರ ಭೀಮೇಶ ಕೃಷ್ಣನುದ್ಧಾರ ಮಾಡಿ ಕಾಮಿತ ಫಲ ಕೊಡುವನು. ಇತಿ ಬುಧ ಬೃಹಸ್ಪತಿ ಹಾಡು ಸಂಪೂರ್ಣಂ.